18ನೇ ಶತಮಾನದ ಐತಿಹಾಸಿಕ ಹಿನ್ನೆಲೆ ಇರುವ ಕಿತ್ತೂರ ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿಯ ನಿಸ್ವಾರ್ಥ ಜೀವಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಇತಿಹಾಸವೇ ನಿಬ್ಬೆರಗಿಸುತ್ತಾ ಎತ್ತಿ ಹಿಡಿದಿರೋ ಮೈಲಿಗಲ್ಲು, ಉದ್ದಗಲಕ್ಕೂ ಕೇಳಿ ನೋಡು ರಾಯ ಭಾರಿ ಭೈರತಿ ರಣಗಲ್ಲು. ಧಿಕ್ಕರಿಸಿದ ರಾಮ ಶಕ್ತಿಯನ್ನು ಗಾಳದೆ ಜೈಕರಿಸುವ ಇವನೆಲ್ಲು, ಬದಲಾಗಿಸೋ ಸಿದ್ಧಾಂತಕ್ಕೆ ಮುಖಪುಟದ ಮುನ್ನುಡಿ ಕೆತ್ತುವನೆಲ್ಲು, ಬಡವರ ಬದುಕನ್ನು ಕಾಯಲು ನಿಂತ ಸಿಂಹ ಕೇಸರಿ ಬಾ.
ಗಂಡು ಮೆಟ್ಟಿದ ನಾಡು, ಗಂಡುಗಲಿಗಳ ಬೀಡಿನ ಗಂಡೆದೆಯ ಗಂಡುಗಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ರಣ ಬಿಸಿಲಿಗೂ ಯಾಕೋ ನಡುಕ ಪುರಿಗಣ್ಣಿನ ಜ್ವಾಲೆಯ ಕಂಡು, ಕಡುವೈರಿಗೂ ಮಣಿಯೋ ತವಕ ಗಗ್ಗರಿಸುವ ವ್ಯಾಘ್ರನ ಕಂಡು. ಗಜಪಡೆಗಳೇ ತತ್ತರಿಸಿವೆ ಅಬ್ಬರಿಸುವ ರಕ್ಕಸನ ಕಂಡು, ವಿಷಕೂಟಕ್ಕೂ ಬೆವರಿಳಿದಿದೆ ಬಿಸಿನೆತ್ತರ ಮೋಕುಳಿಯ ಕಂಡು. ದಗ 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 ದರ್ಪದ ಚಿತ್ತು ಕಾಲಡಿಯಲ್ಲಿ ಸೋತಿದೆ ಬಿತ್ತು, ಕುಡು ಕುಡುಗೋ ಸಿಡಿಲಿನ ಸತ್ತು ಅನ್ಯಾಯವ ಮಾಡಿದ ಸದ್ದು, ಬಡವರ ಬದುಕನ್ನು ಕಾಯಲು ನಿಂತ ಸಿಂಹ ಕೇಸರಿ ಬಾ.
ಗುಡ್ ಮಾರ್ನಿಂಗ್ ರಾಣಿ ಸಾಹೇಬ್.
ವಿಷಯವೇನೆಂದು ಕೇಳಿ ಮಹಾಮಂತ್ರಿಗಳೇ.
ನೀವು ಮನ್ರು ಒಪ್ಪಂದದ ಪರುಕಾರ ಕಪ್ಪವನ್ನು ಕೊಡುತ್ತಿಲ್ಲ ಏಕೆ?
ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಪ್ಪ ಕೊಡಲು ನೀವೇನು ನಮ್ಮ ಒಡ ಹುಟ್ಟಿದವರೇ, ಬಂಧು ಬಳಗದವರೇ, ಇಲ್ಲ ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಕಿತ್ತೂರು ನಿಮ್ಮಪ್ಪ ತಾತ ಮುತ್ತಾತಂದಿರು ಕಟ್ಟಿ ಬೆಳೆಸಿದ ಆಸ್ತಿ ಅಲ್ಲ, ಕನ್ನಡಿಗರ ಆಸ್ತಿ.
ನೀವು ಚಿಮ್ಮತಂದಿಕ್ಕೆ ಚಲಾಟ ಆಡುತ್ತಿರುವಿರಿ.
ಕನ್ನಡಿಗರ ಮಾನಾಭಿಮಾನ ನಿನ್ನಂತ ಕಜ್ಜಿ ನಾಯಿಗೇನ್ ಗೊತ್ತೈತಿ? ಇದು ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದರಿದಿರ ನಾಡೈತಿ. ಕಿತ್ತೂರು ದೇಶಾಭಿಮಾನ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡ್ಗ ನೀನು ಜೀವ ಭಯ ತೋರಿಸ್ತಿ.
ಓಡು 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 ಮುಂದೆ ನುಗ್ಗಿ ಓಡು, ಕಾಡು ಮೇಡು ಸುತ್ತಿ ನೋಡು, ವೈರಿ ಹುಡುಕಾಡು. ಓಡು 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 ಗುರಿ ಹಿಂದೆ ಓಡು, ಚಿರತೆ ಹುಲಿ ಸಿಂಹ ನೀನೆ ವೈರಿ ಬೇಟೆಯಾಡು.
ನಿಮ್ಮನ್ನು ಉಳಿಸೋ ಆಸಿ.
ಜೈ ಜೈ ಬೋಲೋ ಜೈ ಜೈ ಬೋಲೋ ನೀನೆ ಮಹಾರಾಜ, ಅಡ್ಡ ಸಿಕ್ಕೋರ್ ಮಟ್ಟ ಹಾಕೋ ಜಟ್ಟೆ ಶಿವರಾಜ.
Channamma, you are under arrest.
ಬೇಸರ ಇರದೆ ಏತಕ್ಕೆ ಮುಗಿಲು, ಬೇಸರದಲ್ಲಿ ತಾಯಿಯ ಮಡಿಲು.
ಜಾಗೋ ರೇ ಜಾಗೋ ಜಾಗೋ, ಚೂರು ಬದಲಾಗೋ, ಬೇಟೆಯಾಡೋ ಸಿಂಹ ಮಲಗಿದರೆ ಹೇಗೋ. ಜಾಗೋ ರೇ ಜಾಗೋ ಜಾಗೋ, ಚೂರು ಬದಲಾಗೋ, ಬೇಟೆಯಾಡೋ ಸಿಂಹ ಮಲಗಿದರೆ ಹೇಗೋ.
ತಾಯಿ ಪ್ರೀತಿ ಮುಂದೆ ಮೂರು ಲೋಕ ಹಿಂದೆ, ಅವಳ ಹೆಜ್ಜೆ ಗುರುತು ಅನುಸರಿಸೋ ಅನುಕರಿಸೋ.
Channamma, ನಮ್ಮ ಸೈನಿಕರು ನಿಮ್ಮ ರಾಯಣ್ಣನನ್ನು ಗುಂಡಿಕ್ಕಿ ಕೊಂದಿದ್ದಾರೆ.
ಜಗವು ಏನೇ ಅನಲಿ ಅದರ ಚಿಂತೆ ಬೇಡ, ಜಗವ ತೋರಿದವಳ ಪರಿಗಣಿಸೋ ಹೆಸರುಳಿಸೋ. ಎಲ್ಲರ ಹಣೆಗೆ ಲೇಖನಿ ಹಿಡಿಯುವ ಸೃಷ್ಟಿಕರ್ತ ಬ್ರಹ್ಮ, ಅಂತ ಬ್ರಹ್ಮನ ಸೃಷ್ಟಿ ಹಿಂದೆಯೂ ಇರುವಳೊಬ್ಬ ಅಮ್ಮ.
ಜಾಗೋ ರೇ ಜಾಗೋ ಜಾಗೋ, ಜ್ವಾಲಾಮುಖಿಯಾಗೋ, ವೈರಿಗಳ ಮೇಲೆ ಮಿಂಚಂತೆ ನುಗ್ಗೋ.
ಏಯ್! ನನ್ನ ಮಗ ರಾಯಣ್ಣ ಬರ್ಲಿ, ನಿನ್ನ ಚೆಂಡು ಹೊಡಿಸ್ತೀನಲ್ಲೇ, ನಿನ್ನ ಚೆಂಡು ಹೊಡಿಸ್ತೀನಿ.
ಬೇಟೆಗಾರರ ಬೇಟೆಯಾಡೋ ರಣಬೇಟೆಗಾರ ಬಂದ.
ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಬಂಡು ಮಾಡದ ದಂಡು ಬಂಡಾಯವೆತ್ತಿದೆ ನೊಂದು. ಬಂಡು ಮಾಡದ ದಂಡು ಬಂಡಾಯವೆತ್ತಿದೆ ನೊಂದು. ಕಾಡು ಮೇಡನು ಅಲೆದು ಕಟ್ಟುಪಾಡನು ಮುರಿದು. ಕಾಡು ಮೇಡನು ಅಲೆದು ಕಟ್ಟುಪಾಡನು ಮುರಿದು. ಫಿರಂಗಿ ಪುಂಡರ ರುಂಡವ ಕಡಿಯಲು ಶಸ್ತ್ರಧಾರಿ ಶಕ್ತಿಯಾಗಿ ನುಗ್ಗಿದೆ ನೋಡು. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು.
You are under arrest.
ಈ ಅಪರಾಧಗಳಿಗೆಲ್ಲ ಮುಖ್ಯ ಕಾರಣಕರ್ತನಾದ ರಾಯಣ್ಣನನ್ನು ರಾಜದ್ರೋಹಿ, ದಂಗೆಕೋರ, ಅಪರಾಧಿ ಎಂದು ಪರಿಗಣಿಸಿ 26-1-1831ರಂದು ಗಲ್ಲು ಶಿಕ್ಷೆಗೆ ಗುರಿ ಮಾಡಬೇಕೆಂದು ನ್ಯಾಯಾಲಯವು ಆಜ್ಞೆ ಮಾಡುತ್ತಿದೆ.
ಸಾಹೇಬ್ರ, ನಿಮ್ ತೀರ್ಪ್ಗ ದೊಡ್ಡ ನಮಸ್ಕಾರ. ಆದ್ರ ನಂದೊಂದ್ ಮನವಿ ಐತಿ. ನಮ್ ಕ್ರಾಂತಿ ಬೆಳಿಲಿಕ್ಕ ನಂದ್ಗಡದ ಮಂದಿ ತನು ಮನ ಧನ ಸಹಾಯ ಮಾಡ್ಯಾರ. ಅದ ಊರಾಗ ಅದ ಮಂದಿ ಮುಂದ ನನ್ನ ಗಲ್ಗೇರಿಸ್ರಿ.
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ. ಕೊಡಲಿ ಏಟ ತಿಂದು ನೆರಳ ನೀಡೋ ಮರ, ನಿಂದು ಕಾಲ ಮುಗಿದರು ನಿಲ್ಲದು ಅಧ್ಯಾಯ. ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ, ಪುಣ್ಯಾತ್ಮ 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 ನೀನಯ್ಯ, ಪುಣ್ಯಾತ್ಮ. ಹತ್ತೂರು ಹೇಳೋ ನಿನ್ ಚರಿತೆ, ನಾವ್ ಹಾಡೋ ಹಾಡಯ್ಯ. ಮಣ್ಣಲ್ಲಿ ನಿನ್ನದೇ ಶ್ರೇಷ್ಠ ಕಥೆ, ಶ್ರೀಮಂತ ನೀನಯ್ಯ.
ಪುಣ್ಯಾತ್ಮ ಪುಣ್ಯಾತ್ಮ ನೀನಯ್ಯ ಪುಣ್ಯಾತ್ಮ.
ಜನವರಿ 26ರಂದು ಗಲ್ಲಿಗೇರಿದ ಸಂಗೊಳ್ಳಿ ರಾಯಣ್ಣನ ಕಳೇಬರವನ್ನು ಅಲ್ಲಿದ್ದ ಅವನ ಅಭಿಮಾನಿಗಳು ದೇವಲೋಕದ ಪಾರಿಜಾತ ಪುಷ್ಪಮಾಲೆಯಂತೆ ಎತ್ತುಕೊಂಡೊಯ್ದು ಸಮಾಧಿ ಮಾಡಿದರು. ಅಚ್ಚರಿ ಏನೆಂದರೆ, ರಾಯಣ್ಣನ ಹುಟ್ಟಿದ ದಿನವಾದ ಆಗಸ್ಟ್ 15ರಂದೇ ಭಾರತಕ್ಕೆ ಸ್ವಾತಂತ್ರ್ಯ ಬಂದಿದ್ದು, ಗಲ್ಲಿಗೇರಿದ ದಿನವಾದ ಜನವರಿ 26ರಂದೇ ಭಾರತ ಗಣರಾಜ್ಯವಾಗಿದ್ದು. ದೇಶಪ್ರೇಮ, ಸ್ವಾಮಿ ನಿಷ್ಠೆ, ತ್ಯಾಗ ಬಲಿದಾನಗಳ ಪ್ರತೀಕ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.